ಅಲ್ಲ, ಮಧ್ಯಾಹ್ನದಾಗಿಂದ ಯಾರನ ಒಬ್ರನಾಗ್ಲಿ ಬಂದು ಮಾತಾಡ್ಸಿದ್ರ ನನ್ನನ್ನು? ಆ ಮಕ್ಕಳು ಎರಡು ಇಲ್ಲೇ ಆಟ ಆಡ್ತಾವೆ, ಮಾತಾಡ್ಸಿದ್ವಾ? ದುರಂಕಾರಗಳು. ವಾ, ನಮ್ಮ ಅಂಬುದದು ಏನ ಜಾಗದಿಂದ ಕದ್ಲೆ ಕದ್ಲೆ ಹೋಗತ್ತ. ಹ್ಞೂ, ಬಂಗದಾಣಿಗೆ ಏನೋ ಹಾಕ್ಬಿಟ್ಟು ಕೂತ್ಕೊಂಡ್ಬಿಡವಳ ಅವ ಮೇಲೆ, ಅದಕ್ಕೆ ಅವು ಹಿಡ್ಕೊಂಬಿಡವೆ. ಲೇ ಕೃಷ್ಣ, ಬರ ಇಲ್ಲಿ. ಬದಾನ್ ಬದಾನೆ. ಏನು ಅಂಬುದದೆ? ಆರಾಮಮ್ಮ ನೀನ ಪುಣ್ಯಾಗೀತೆ. ಹ್ಞೂ, ಒಂದು ಕೆಲಸ ಮಾಡಂಗಿಲ್ಲ, ಇದನ್ನ ಪುಣ್ಯ ತಗಂಗಿಲ್ಲ, ಕುತ್ಕೊಂಡಿರ್ತೀಯ, ಕೂತಿದ್ದಕ್ಕೆ ಎಲ್ಲ ಬರ್ತದೆ. ಆರಾಮ ಕುತ್ಕೊಂಡಿದ್ಯಾ, ಕೂತ್ಕ ಕೂತ್ಕ. ಲೇ, ಏನ ಮಾತಾಡ, ಅದ್ಯಾಕೆ ಹಂಗೆ ನಿಂತಿದ್ಯಾ? ಆಯಾ ಬಾಯ್ ಕಿತ್ತ ಬುಳ್ಗಂದ ಇದೀನಲ್ಲ ಅಮ್ಮ, ನೀ ಪಾಸ್ಪುರ ಏನಾಯ್ತು ನಿಂಗ? ನನ್ನ ಯಾರನ ಒಬ್ಬರನ್ನ ಮಾತಾಡ್ಸೋದು ಬೇಡ, ಅವ್ರ ಪಾಡ್ಕ ಅವ್ರ ಕೆಲ್ಸಕ್ಕೆ ಮಾಡ್ಕೊಂತವ್ರೆ. ನಾನು ಒಬ್ಳು ಇಲ್ಲಿದ್ದೀನಿ ಅನ್ನೋ ಜ್ಞಾನ ಬೇಡ ಅವ್ರಕ? ಜ್ಞಾನ ಬೇಡ, ಜ್ಞಾನ ಗಟ್ಟವ್ರ್ಗ. ಓ, ಮಾತಾಡ್ಬೇಕು ಅನ್ನೋ ತಿಳಿದ ಇವನ್ಕಿನ್ನ ದುರಂಕಾರ, ಅಷ್ಟಿಷ್ಟು ದುರಂಕಾರ ಅಲ್ಲ ಇವನ್ಕ. ಹ್ಞೂ, ಆವಾಗಿಂದ ಬಾಯ್ ಕಿತ್ತೋಂಗ್ ಬಡ್ಕಂತ ಇದ್ನಿ ನೋಡ್ತಾ ಮಾತಾಡ್ತಾವ ನೀನು. ಅಯ್ಯೋ ಅಯ್ಯೋ, ಏನಮ್ಮ ಯಮ್ಮ ನಿಂಗೆ ಹೇಳ್ತಾಳೆ? ನಾನು ಚಿಕ್ಕೊಂಡ್ ಬರ್ತಾವನೆ. ಅಯ್ಯೋ, ಏನಾಗ ಇದಕ್ಕಿದಂಗೆ ಕಣ್ಣೀರು ಸುಸ್ತಾಳೆ.
ಯಾ ಕೃಷ್ಣ ಮಾಮ, ಮಾವ ಯಾಕಮ್ಮ ಅಳ್ತಾ ಇರೋದು? ಏನಾಯ್ತು? ನಮ್ಮ ಅಮ್ಮಂದೊಂದು ರೋದ್ನೆ ಕೃಷ್ಣ ಮಾಮ. ಥೋ, ನೆಮ್ಮದಿಯಾಗಿರೋ ಜೀವನೇ ಅಲ್ಲ. ನಂಗಂತೂ ಬೈದು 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 ಬೇಜಾರಾಗ್ಬಿಟ್ಟದಪ್ಪ. ಇನ್ ಮೇಲ್ಗೆ ಬೈಕೂಡ್ದು ಅಂತ ನಿರ್ಧಾರ ಮಾಡ್ಕೊಂಡ್ಬಿಡ್ತೀನ ಕೃಷ್ಣ ಮಾಮ.
ಹ್ಞೂ, ಬೈ ಬೈ ಬಿಡಪ್ಪ, ಬೈ ಬೈ ಬಿಡು. ಅಲ್ಲಲ್ಲೇ ಚಿಕ್ಕೋನೆ ಅಡಿಗೆ ಮಾಡ್ಕೊಂಡು ಸರೋಜಿ, ಅವನ ಆದಿಶಂಕರ್ನು, ಸ್ನೇಹ, ಚೈತನ್ಯ, ರಾಮನು ಎಲ್ಲರೂ ತಿಂದವ್ರೆ. ನಮ್ಮ ಅಕ್ಕನು, ಸಾವಿತ್ರಿ ಎಲ್ಲರೂ. ನಂಗೆ ಒಂದೇ ಒಂದು ವಡೆ ತಂದ್ಕೊಟ್ರೆ ಅಂತ ಕೇಳಿದ್ರೆ ಒಬ್ಬರನ್ನ ಕಿವಿ ಮೇಲೆ ಹಾಕೊಂಡಿಲ್ಲಲ್ಲ. ನಾನು ಎಷ್ಟು ಮಾಡಿಲ್ಲ ನಿಮ್ಗ. 9 ತಿಂಗಳು ಹೊಟ್ಟೆ ಇಕ್ಕೊಂಡು ಎತ್ತು ಮಾಡಿ ನಿಮ್ಮ ತಿಕ್ಕ ತೊಳೆದು ಮಕ ತೊಳೆದು ನಿಮ್ಮನ್ನು ದೊಡ್ಡದು ಮಾಡಿಲ್ಲನ? ಇವತ್ತೇನೋ ನಂಗೆ ನಡು ಮುರ್ಕೊಂಬಿಟ್ಟದೆ, ಅದು ಕುತ್ತಿ ತವಿದ್ದೀನಿ. ಯಾರೇನೋ ಒಂದೇ ಒಂದು ವಡೆನ. ಅಯ್ಯೋ, ಅನ್ಯಾಯ ಆಗುದಪ್ಪ. ಲೇ, ನಮ್ಮ ಅತ್ತಗೆ ನ್ಯಾಯ ಗೊತ್ಕೊಳ ನೀನು. ಯಾವ ನಾನು ಸಿಗೋಣ ನ್ಯಾಯ ಗೊತ್ಕೊಳ. ಲೇ, ಎಷ್ಟು ಸಾಗಿಲ್ಲ ನಿಮ್ಮನ್ನ. ಅಯ್ಯಮ್ಮನ್ ಮಾಡಿರ್ತಾರಿಲ್ಲ ಅಡಿಗೆ. ಹಾಂ, ಯಾವ ನಾನು ಸಿಗೋಣ? ನಾನು ಇಬ್ಬರು ಸೇರೆ ಇವತ್ತು ನಮ್ಮ ಅತ್ತೆಗೆ ನ್ಯಾಯ ಗೊತ್ಕೊಳ್ಬೇಕು. ಇಲ್ಲ ಅಂತಂದ್ರೆ ನೋಡ್ಕೊಂಡು ನಾನು ಅಷ್ಟೇನಾ ಬಾಸ್ ಆಗ್ಬಿಡ್ತೀನಿ. ನೀನು ಇಟ್ಕೊಂಡು ನ್ಯಾಯ ಕೊಡ್ತಾನೆ ನಮ್ಮ ಅತ್ತೆಕ. ಏನಾಯ್ತಾ ನೀವು ಮಾಡ್ತಾ ಇದ್ದ ದ್ರೋಹ?
ಅಯ್ಯ, ನಂಗೂ ತಿಳಿದಿರಲ್ಲ ಮಾಮ, ಅಡುಗೆ ಮಾಡೋರು ಅನ್ನೋದು ನಂಗೇನು ತಿಳಿದು?
ನೀನು ಆ ತೋಟದಿಂದ ಬತ್ತೀಯ, ನಿಂಕೊಂದು ನಾಲ್ಕು ವಡೆ ನನ್ನ ಇಕ್ಕೋರೋ ಇಲ್ಲಪ್ಪ, ನಂಗೆ ಅದು ತಿಳಿದು. ಏ, ಇವತ್ತು ನ್ಯಾಯ ಕೊಡಿಸೇಬೇಕು. ಹ್ಞೂ, ನಮ್ಮ ಅತ್ತೆಗೆ ನ್ಯಾಯ ಕೊಡಿಸೇಬೇಕು. ಒಳಗೆ ಯಾಕೆ ಹೋಗಿದ್ರು ನಾವು ಮಾಡಿಸ್ಬೇಕು ಇವಾಗ ನೀನು. ಕೋ ಸಾವಿರಮ್ಮನ.
ಏ ಸಾವಿತ್ರಿ, ಸಾವಿತ್ರಿ.
ಸಾವಿರಮ್ಮ, ಏನು ಕೆಲಸ ಮಾಡ್ತಾ ಇರೋದು ನೀವ? ಇವತ್ತು ನಮ್ಮ ಅತ್ತೆ ನ್ಯಾಯಕ್ಕೆ ಹೋದ್ರೆ ನಾನು ಉಗ್ರ ಉಗ್ರ ಹೋರಾಟ ಮಾಡ್ತೀನಿ. ಹ್ಞೂ, ಕನ್ನಡ ಪರ ಸಂಘಟನೆ ಅಧ್ಯಕ್ಷರು ವಾಟಾಳ್ ನಾಗರಾಜಣ್ಣನ ಕರ್ಕೊಂಬತ್ತೀನಿ ನನಗೆ ಹೋರಾಟ ಮಾಡಕ್ಕ. ಯಾಕೆ ನಮ್ಮ ಅತ್ತೆಗೆ ಒಡೆ ಕೊಟ್ಟಿಲ್ಲ? ಯಾಕೆ ಕೊಟ್ಟಿಲ್ಲ ಒಡೆ ಹೇಳೋ. ಓ, ನಾನು ಹೋರಾಟ ಮಾಡ್ತೀನಿ, ಊರಲ್ಲಿ ಜನಗಳನ್ನೆಲ್ಲ ಕರ್ಕೊಂಬಂದು ಸ್ಟ್ರೈಕ್ ಮಾಡ್ತೀನಿ. ಹ್ಞೂ, ನಮ್ಮ ಅತ್ತೆಗೆ ಯಾಕೆ ಒಡೆ ಕೊಟ್ಟಿಲ್ಲ? ನಮ್ಮ ಅತ್ತೆಗೆ ಎಷ್ಟು ಅನ್ಯಾಯ ಮೋಸ ಆದಾಗ ಆದಾಗ ಹಾಂ, ಎಷ್ಟು ಸಾಗಿಲ್ಲ ನಿಮ್ಮನ್ನೆಲ್ಲ. ಯಾಕೆ ಮಾವ? ಓ ಬಾಮ ಸಾವಿರಮ್ಮ. ಯಾಕಣ್ಣ ಕೃಷ್ಣಣ್ಣ? ಅದಕ್ಕೆ ಅತ್ತೆ ಹೇಳ್ತಾವಳೆ. ಅಲ್ಲಮ್ಮ ಸಾವಿರಮ್ಮ, ನಾನು ನಿನ್ನ ಒಳ್ಳೆಯವಳು ಅನ್ಕೊಂಡಿದ್ನಲ್ಲಮ್ಮ. ಏನು ಮಾಡ್ತೀಯ? ಅಮ್ಮಗೆ ಏನೋ ದುಡ್ಬಿಡ್ದೆ. ಹ್ಞೂ, ಬಾಯಿ ಮುಂದೆ ಬಿಡ್ಬಿಡೋದು, ಏನು ಮಾಡೋಕ್ಕಾಗಲ್ಲ. ಒಡಗೆ ಮಾಡಿದ್ರಿ ತಾನೆ? ಒಡಗೆ ಮಾಡಿದ್ರೆ ಅಮ್ಮಗೆ ಒಂದು ನಾಲ್ಕು ವಡೆ ಕೊಟ್ಟಿದ್ರೆ ಅಂತ ಕಳ್ದೋಗಿರ ನೀವು? ವಡೆ ವಡೆ ಯಾರು ಅಡಿಗೆ ಮಾಡ್ದವ್ರು? ಅಗಳ ಸುಖನ ಬಂದವಳು ಕೇಳು ಕೇಳ. ನಾಲ್ಕು ವಡೆ ತಂದ್ಕೊಡಂದ್ರೆ ತಂದ್ಕೊಡಕ್ಕೆ ಇವಳಿಗಾಗಿಲ್ಲ.
ಹೇಯ್, ಯಾಕೆ ಬೇಕಾ ನಿಂಗೆ ಏಟ್ಗಳು? ನಮ್ಮ ಅಮ್ಮಗೆ ನಾಲ್ಕು ಕೊಡೆ ಕೊಡಕತ್ತಾರಿಲ್ಲ ಏನು? ಅಮ್ಮನ ಹಿಂದಿಂದ ಹಿಂದಿಂದ ಈ ಕಷ್ಟಗಳು ಕೊಡ್ತಾ ಇದ್ದೀರಿ, ಏನು ಮಾಡಕತ್ತದೆ? ನಮ್ಮನ್ನೆಲ್ಲ ಸಾಕು ದೊಡ್ಡದು ಮಾಡಿಲ್ಲ. ನಾವು ಅಮ್ಮನ ಇವಾಗ ನಾವು ನೋಡ್ಕೊಬೇಕು ತಾನೆ?
ಅಯ್ಯೋ ಮಾವ, ನೋಡ್ಕೊಂಡ್ಲಿ, ನಾನೇನು ಬೇಡ ಅಂದಿಲ್ಲ. ನಾನು ಅಡುಗೆ ಮಾಡಿದ್ರೆ ಬಿಸಿ ಬಿಸಿನ ಹುಡುಗರ ಕೈ ಕಳಿಸ್ತೀನಿ, ತಿಂತಾಳೆ ಮೂರತ್ತುನ. ವಡೆ ಮಾಡ್ದವ್ರು ಯಾರು ಹೇಳು? ಯಾರು ವಡೆ ಮಾಡ್ದವ್ರು? ಅತ್ತೆ ದೊಡತ್ತೆ, ನನ್ನ ಮಾತು ಸುಳ್ಳಾದ್ರೆ ನಿಮ್ಮ ದೊಡ್ಡಮ್ಮನ್ನ ಕೇಳಪ್ಪ. ಯಾಕೆ ಸಾವಿತ್ರಿ, ಇಲ್ಲಿ ಎಲ್ಲಿನ ಕೆಲಸ ಅಲ್ಲೇ ಇದೆ, ಬಾರಲೇ. ಆ ಬೇಳೆಕಾಳು ಮಾಡ್ಕೊಳೋದು, ಅಕ್ಕಿ ಮಾಡ್ಕೊಳೋದು, ಅದೇನೇ ಪುಡಿ ಹಾಕ್ಸ್ಕೊಂಬರ್ತದೆ, ಜಲ್ದಿ ತಿರುಗಬೇಕು. ಅದೇನು ಕೆಲಸ ಮಾಡ್ತೀರ ಬರ್ರೆ. ಮಾ ಗುಣವ ಬಾವ ಇಲ್ಲೇ. ಓಹೋ, ನೀನು ಬೋಲಾದ ನೋಡ್ಕ, ನಾನು ಏನೋ ಅನ್ಕೊಂಡಿದ್ನೆ. ಬೋಲಾದ ನೀನು ಒಳಗೆ ಕುಂತ್ಕೊಂಡು ಪೋಣಿಸ್ಕೊಂಬಿಟ್ಟ ಒಡಗಿನ ಒಡಗ್ಲು. ಹಾಂ, ಮಗಗಿತ್ತು ಏನಂತ ತಗೊಂಡು ಹಾಕ್ಬಿಡ್ತೀನಿ ನೋಡ್ಕ. ನೆನ್ನೆ ಎಲ್ಲ ಸಾಂಬಾರ್ ಪುರಿ ಹುರ್ದಿದ್ದಾಯ್ತು, ಇವತ್ತೆಲ್ಲ ಧನಿಯಾ ಪುಡಿ ಅದಕ್ಕೆಲ್ಲ ರೆಡಿ ಮಾಡ್ಕೊಂತ ಇದ್ರಿ. ಧನಿಯಾ ಪುಡಿ ಹಾಕ್ಸ್ಕೊಂಬಂದವ್ರೆ, ಅದು ಜಲ್ದಿ ಹಿಡಿಬೇಕು. ಅಯ್ಯಪ್ಪನ ಗೃಹ ಪ್ರವೇಶ ಹತ್ರ ಬಂತು ಹತ್ರ ಬಂತು ಅಂತ ಅವನೇ ಅಕ್ಕಿ ಎಲ್ಲ ನೋಡುತ್ತಾ ಇದ್ರಿ. ನಮ್ಮದ ಬಾಧೆ ನಮ್ಕಾದ್ರೆ ಇವನ್ಕ ಒಳಗೆ ಚಿಂತೆ. ಅಯ್ಯ ನೀವು ಪಾಲ್ಗುಲ ನೋಡಿಲ್ಲಿ ಗೊಳ ಅಂತ ನೋಡಲ್ಲ ಅಲ್ತಾವಳೆ, ನಂಗೆ ಒಡಗಿ ಕೊಡಿಲ್ಲ ಅಂತ. ಓ, ಇದು ಸಮಾಚಾರ ಇವಳು ಹೇಳಿರೋದು. ಹ್ಞೂ.
ಅಲ್ಲ ಗುಂಡಳಮ್ಮ, ಅಡುಗೆ ಮಾಡಿದ್ರೆ ತಾನೆ ನಮ್ಮ ಅಮ್ಮನ್ಗೆ ಒಂದು ನಾಲ್ಕು ಕೊಡ್ಬೇಕು ತಾನೆ? ಹಾಂ, ಇನ್ಮೇಲೆ ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಬೇಕಮ್ಮ.
ಅಯ್ಯೋ ನೋಡ್ಕಪ್ಪ, ನಾನೇನು ಬೇಡ ಅಂತ ಹೇಳಿದ್ ನೀನ? ನಿಮ್ಮ ಅಮ್ಮನ ಚೆನ್ನಾಗಿ ನೋಡ್ಕ.
ಮತ್ತೆ ಒಡಗೆ ತಂದ್ಕೊಡ್ರಿ ನಮ್ಮ ಅಮ್ಮನ್ಕ. ಏನು ಒಳಗೆ ಕೂತ್ಕೊಂಡು ಮಾಡ್ಕೊಂಡು ತಿನ್ಬಿಟ್ಟಿದ್ದೀರಿ?
ನಾವು ಮಾಡಿಲ್ಲಪ್ಪ ಒಡಿಗ್ಲು, ಸರೋಜಿ ನಾನು ಮಾಡೋವಳೇನೋ ಈಸ್ಕೊಂಬಂದು ನಿಮ್ಮ ಅಮ್ಮನ ಕೊಡು. ತಿನ್ನುಲ್ಲ ಅಂದ್ರೆ ನೀನೇ ಕುತ್ಕೊಂಡು ಅಲ್ಲಿ ತಿನ್ಸು.
ಸರೋಜ್ ಕೂಡ ಎಲ್ಲ ಮಾತಾಡಲ್ಲ ನಾನು.
ನಿನ್ನಣ್ಣೆ ಬರ, ನಾನೇನು ಮಾಡಲಿ? ಮನೆಗೆ ಬಂದು ನೋಡು, ಎಲ್ಲ ವಡೆ ಮಾಡಿರೋ ವಾಸನೆ ಬಂದರೆ ಆವಾಗ ಮಾತಾಡು. ಹ್ಞೂ ಲೇ ಬಾರ ನೀನು.
ಇರು, ಮಾಡೋರೆಲ್ಲ ವಾಸನೆ ನೋಡ್ಕೊಂಬರ್ತೀನಿ.
ಹೌದದ, ವಡೆ ಮಾಡಿಲ್ಲ ಅಂತವ್ರು. ಹ್ಞೂ, ವಡೆ ಮಾಡಿಲ್ಲಂತೆ, ಮಾಡ್ದ ಕೊಡ್ತಾರಂತೆ. ಯಾರನ ಯಾರನ ಒಬ್ಬರನ ಒಬ್ಬರನ ನನ್ನ ಪರ ಮಾತಾಡಿದ್ರ? ಕೃಷ್ಣನಾಗ್ಲಿ ಚಿಕ್ಕವನಾಗ್ಲಿ ನಮ್ಮ ಅಕ್ಕನ ಏನು ಅನ್ಕೊಂಡಿದ್ನಿ ನಾನು, ನಮ್ಮ ಅಕ್ಕನ ಕೂಡ ಮಾತಾಡ್ತಾ ಇಲ್ಲ ನಾನು ಕೂಡ.
ವಡೆ ಮಾಡಿಲ್ಲ ಮಾಡಿಲ್ಲ ವಡೆ.
ಮೌ ಸರೋಜಮ್ಮ, ಸರೋಜಮ್ಮ, ಏನ್ ಕೃಷ್ಣಣ್ಣ ಒಡಗಿ ಮಾಡಿದೇನಾ? ಅಯ್ಯೋ ಒಡಗ್ಲು ಇಲ್ಲ ಒಡಗಿಗ್ಲು ಇಲ್ಲ, ಹೋಗಪ್ಪ. ನಮ್ಮ ಮಾವನ ಕೈಲಿ ಹೋಗುದು ಉಪ್ಪು ಹಾಕ್ಸ್ಕೊಂಡು ಕಲ್ದಿರಲ್ಲಿ ಬಾಯ್ ಮುಚ್ಕೊಂಡು ಕೂತಿದ್ದೀನಿ. ಹ್ಞೂ, ಒಡಗಿ ಬೇರೆ ಮಾಡಕ್ ಹೋಗ್ತೀನಿ ಉದ್ಯೋಗ, ಹೋಗು. ಮತ್ತೆ ನಿಮ್ಮ ಅತ್ತೆ ಯಾರು ಹೇಳಿದ್ರು ಒಡಗಿ ಮಾಡಿದ್ದೀರಿ ಅಂತ? ಅದು ಯಾರು ಹೇಳಿದ್ರು?
ಅಡುಗೆ ಮಾಡಿಲ್ಲ ಅಂತ ಅಳ್ಬೇಡ, ಕಲ್ದಿರು ಅಳ್ಬೇಡ.
ಯಾರನ ಒಬ್ಬರನ ಒಂದೇ ಒಂದು ವಡೆ. ಅಯ್ಯೋ ಭಗವಂತ, ಈ ಸುಖಕ್ಕ ನಾನು ನಿನ್ನ ಈ ಭೂಮಿ ಮೇಲೆ ಇಕ್ಕಿರೋದು ನೀನು ತಗೊಂಡೋಗ್ಬಿಡಪ್ಪ, ನನಗೆ ಸಾಕಾಗ್ಬಿಟ್ಟೈತಿ ಇವ್ರ ಹತ್ರ ಹೇಗೆ ಹೇಗೆ ಯಾರು ಮಾತಾಡ್ಸ್ತಾ ಇಲ್ಲ ನನ್ನನ್ನು. ವಡೆ ಅಂತ ವಡೆ ಯಮ್ಮನ್ಗೆ ಮಾಡಿ ಇಕ್ತೀನಿ. ಯಮ್ಮನಿಂದ ಬೆಳಗ್ಗೆ ನಮ್ಮ ಮಾವನ ಹತ್ರ ನಾನು ಮಕ್ಕ ತುಂಬ ತುಬುಕ್ಕನಂತ ಉಗ್ಸ್ಕೊಂಡಿದ್ದಾಯ್ತು. ಅಯ್ಯಪ್ಪ ಹೋಗು, ಯಾವುದೋ ನಂಗೆ ಗಾಶಾರ. ಅವಳು ಯಾವಳಕ್ಕೆ 10,000 ಕೊಟ್ಟು, 10,000 ಏನೋ ಬಂತು, ಅವಳು ಯಾವಳಕ್ಕೋ ಕೊಟ್ಟಿದ್ನಿ ರೇಣುಕಮ್ಮನ್ಕ, ಅವಳ ಮಕ್ಕ ಮುಚ್ಚೋಗ ಹೋಗು. ಹೋಗೇ ಬಿಟ್ಲು ಅವಳು ಊರು ಬಿಟ್ಟು.
ಆಕೆ ಬಾಲು. ಆದಿಚಂದ್ರ ನಿಂಗೆ ಬೇಗ ಕೋಪ ಬರ್ಸ್ಬೇಕಂದ್ರೆ ಆದಿಶಂಕರನ ಹೆಸರು ಹೇಳ್ಬೇಕು. ಎಷ್ಟು ಬೇಗ ಕೋಪ ಬರ್ತೈತೆ ನೋಡಿ ನಿಂಗೆ. ಅಯ್ಯೋ ಪಾಪ ಆದಿಶಂಕರ್ನ.
ಅಖಿಲ, ಈ ಬಡವ್ರ ಗುಡ್ಸ್ಲಿಕ್ಕ ಇವತ್ತೊಂದು ಕಳೆ ಬಂತು ನೋಡಮ್ಮ. ಅದ್ಯಾಕಮ್ಮ ಹಂಗತ್ತೀಯ? ಹ್ಞೂ, ಮನೆ ತುಂಬ ಮಕ್ಕಳು, ನೀನು, ನಿಮ್ಮಪ್ಪನು, ನಿಮ್ಮ ಅಣ್ಣು, ಏನೋ ಒಂಥರ ಸಂತೋಷ. ಇವಾಗ ಚಂದ್ರಿ ಏನೋ ಬಂದ್ಬಿಟ್ರೆ ಇನ್ನೂ ಸಂತೋಷ ಆಗುತ್ತದೆ, ಮನೆಗೆ ಕಳೆ ಬಂದ್ಬಿಡ್ತದೆ. ಬತ್ತಳು ಬತ್ತಳಿರಮ್ಮ. ಅಖಿಲಕ್ಕ, ಅಮ್ಮ, ಆಗಮ್ಮ ಬಂದೇ ಬಿಟ್ಲು. ಲೇ ಇಲ್ಲ, ಯಾರ ಪಕ್ಕದ ಮನೆಯವ್ರು ಬಿಡು, ನಿನ್ಕಿನ್ನ ಭ್ರಮೆಗೆ ಇದೆಯಾ? ಕಳ್ಸಾಳ ಅವಳು, ರಾಕ್ಷಸಿ ಅವಳು. ಇದ್ ನೋಡು ಚಿನ್ಕುರ್ಲಿ, ಯಾಕೆ ಕೋಪ ಮಾಡ್ಕೊಂಡಿರೋದು? ಆಗಮ್ಮ ಬಂದವಳೆ, ಯಾರ ಮೇಲೆ ಕೋಪ ಮಾಡ್ಕೊಂಡಿರೋದು ನೀನು?
ಆಂಟಿ, ಅವಳು ಆದಿಶಂಕರ್ ಮೇಲೆ.
ಆದಿಶಂಕರ್ನ ಯಾರು?
ಅವನು ಪರಿಚಯ ನಮ್ಗೆ.
ಚಂದ್ರ ಅಕ್ಕ, ಅಮ್ಮ, ಲೇ ಇದೇನು ಕನಸೇ ಇಲ್ಲ, ನಿಜವೇನೆ? ನಿಜನೇ? ಹ್ಞೂ, ಆ ಡ್ರೈವರನ್ನು ಬಂದು ಕರ್ಕೊಂಬನ್ನ. ನಿಜನೇ, ಕನ್ಸಲ್ಲಮ್ಮ? ಅಯ್ಯೋ ಭಗವಂತ, ಆ ರಾಕ್ಷಸಿನ ಹೆಂಗೆ ಹೋಗ್ಸಿದ್ನು? ಅದೇನೋ ನನಗೆ ತಿಳಿದಮ್ಮ, 15 ದಿವಸ ಇದ್ಬಿಟ್ಟು ಬಾ ಅಂತ ಹೇಳ್ ಕಳ್ಸಿದ್ಲು ನಮ್ಮತ್ತೆ. ಹೋಗ್ಲಿ ಬಿಡಮ್ಮ. ಅಖಿಲ ಮನೆಗೆ ಕಾಲಕ್ಕಿದ್ದ ಲಕ್ಷಣ ಏನೋ ಎಲ್ಲ ಒಳ್ಳೇದೇ ಆಗ್ತದೆ. ಅಯ್ಯೋ, ಅವಳ ಕಾಲಕ್ಕಿದ್ದ ಲಕ್ಷಣ ಅಲ್ಲ, ನನ್ನ ಮೊಮ್ಮಕ್ಕಳು. ಹ್ಞೂ, ನನ್ನ ಮೊಮ್ಮಕ್ಕಳು ಕಾಲಕ್ಕಿದ್ದ ಲಕ್ಷಣನೇನೋ ಎಲ್ಲ ಒಳ್ಳೇದೇ ಆಗ್ತದೆ ನಮ್ಕ. ಏನು ನೀನು ಕಳ್ಸೋದೇ ಇಲ್ಲೇನೋ ಅಂತ ಅನ್ಕೊಂಡಿದ್ದೆ ನಾನು, ಹೆಂಗೋ ಬಂದಿದೆಯಲ್ಲ ಅಷ್ಟೇ ಸಂತೋಷ ನಮ್ಮ ನಂಕ. ಅಮ್ಮ, ಅಪ್ಪನಲ್ಲಿ ಅಣ್ಣನಲ್ಲಿ ಎಲ್ಲ ಹೋಗೋರಮ್ಮ, ಬರ್ತಾರೆ. ಬರೀ ಬರೀ, ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ, ಕೈಗೊತ್ತಿಸ್ಕಿದ್ದೀನಿ, ತಿನ್ ಬರ್ರಿ. ಓ, ಕೈಗೊತ್ತಿಸ್ಕಿತೀನು? ಹ್ಞೂ, ನಿಮ್ಮ ಅಕ್ಕನಮ್ಮ ಆಸೆ ಪಟ್ಟಿದ್ದು, ಏನನ್ ಮಾಡೋಣ ಅಂದ್ರೆ ಅವಳು ಬರ್ಲಿರಮ್ಮ ಆಮೇಲೆ ಮಾಡೋಣ ಅಂತಂದ್ಲು, ಅದಕ್ಕೆ ಮಾಡಿದ್ನಿ. ಏನೋ ಚಂದ್ರಿ, ನಂಗೇನೋ ಅನುಮಾನನಮ್ಮ, ಹೇಳ್ಗಿಲ್ದಿರ ಬಂದ್ಬಿಟ್ಟೆ ಹೆಂಗೆ ರಾಕ್ಷಸಿಕ? ಅಯ್ಯೋ, ಇದೊಳ್ಳೆ ಸರೋಯ್ತು, ಹೇಳ್ಬಿಟ್ಟೆ ಬಂದಿದ್ದಮ್ಮ, ಆಯಮ್ಮನೆ ಕಳಿಸಿದ್ದು 15 ದಿವಸ ಇದ್ಬಿಟ್ಟು ಬಾ ಅಂತ ಹೇಳಿದ್ಲು. ಅಯ್ಯೋ ಭಗವಂತ, ಇದೇನೋ ಇದು ಹಿಂಗೆ ಹೇಳ್ತಾ ಇದೀಯಾ? 15 ದಿವಸ? ಹ್ಞೂ.
ಅಮ್ಮವ್ರೆ.
ಆಗ ಈ ಎಣ್ಣೆ ಕರ್ಕೊಂಬಂದಿದ್ದು ನನ್ನನ್ನು. ರವಿ ಫೋನ್ ಮಾಡಿದ್ರಾ?
ಹ್ಞೂ, ಮಾಡಿದ್ದೆ. ಸರ್ ಹೇಳಿದ್ದು ಎಲ್ಲರನ್ನೂ ಕರ್ಕೊಂಡು ಮನೆಗೆ ಬಂದ್ಬಿಡು ಅಂತೇಳು ಅಂತ ಹೇಳಿದ್ರು. ಸಾರ್ ಹೇಳಿದ್ದು ಎಲ್ಲರನ್ನೂ ಕರ್ಕೊಂಡು ಮನೆಗೆ ಬಾ ಅಂತೇಳು ಅಂತ ಹೇಳಿದ್ರು.
ಹೌದಾ, ಸರಿ, ಹಂಗಾದ್ರೆ ಇವತ್ತು ಸಾಯಂಕಾಲನೇ ಹೊರಡೋಣ ಎಲ್ಲರೂ.
ಸರಿ ಅಮ್ಮವ್ರೆ, ಆಯಿತು.
ಫೋನ್ ಸಿಕ್ತಾ?
ಹ್ಞೂ ಅಮ್ಮವ್ರೆ, ಈ ಕಡೆ ಎಲ್ಲ ಲ್ಯಾಂಡ್ಲೈನ್ ಫೋನುಗಳೇ ಇಲ್ಲ. ಅದು ಯಾವುದೋ ಒಂದೇ ಒಂದು ಅಂಗಡಿನಾಗಿತ್ತು. ಹ್ಞೂ, ಅಲ್ಲೋಗಿ ಮಾಡಿದೆ ಸಾರ್ಗೆ. ಆಮೇಲೆ ಆ ಸಾರೇ ಸಿಕ್ಕಿದ್ರು ನನ್ನ ಅದೃಷ್ಟಕ್ಕೆ, ಆಫೀಸಾಗಿದ್ರೇನೋ. ಎಲ್ಲರನ್ನೂ ಕರ್ಕೊಂಡು ಮನೆಗೆ ಬರೋಕ್ಕೆ ಹೇಳು ಅಖಿಲಗೆ ಅಂತ ಹೇಳಿದ್ರು.
ಸರಿ ರವಿ, ಆಯಿತು, ಸಾಯಂಕಾಲನೇ ಹೊರಡೋಣ ಎಲ್ಲರೂ.
ಸರಿ ಅಮ್ಮವ್ರೆ.
ಅಮ್ಮ ನಡೀರಿ ಹೋಗೋಣ. ನಾವು ನಮ್ಮನೆಗೆ ಏನು ಬೇಕೋ ಅದೆಲ್ಲ ಮಾಡ್ಕೊಂಡು ತಿನ್ನೋ ನಡೀರಿ. ನಾನಂತೂ ಏನು ಕೆಲಸನೂ ಮಾಡಲ್ಲಮ್ಮ, ಕೆಲಸದವರೇ ಮಾಡಬೇಕು. ನಾನು ನಿಮ್ಮ ಜೊತೆಗೆ ಇರ್ತೀನಿ. ಎಷ್ಟೋ ವರ್ಷಗಳ ಕನಸು ನಂಕ. ಅಯ್ಯೋ, ನಾವೆಲ್ಲ ಏನಕ್ಕೆ ನಡಿಯಮ್ಮ. ಓ, ಅಕ್ಕಪಕ್ಕದವ್ರು ನೋಡಿದ್ರೆ ನೆಕ್ಕಿತಾರೆ. ನಾವು ನಮ್ಮ ವೇಷನು ನಿಂಗೆ ಬುದ್ಧಿ ಇಲ್ಲ ಅಷ್ಟೇ. <laughs> ಯಾಕಮ್ಮ ಹಂಗಂತೀಯ? ಅಕ್ಕಪಕ್ಕದವ್ರಿಗೋಸ್ಕರ ನಾನು ಬದುಕ್ತಾ ಇಲ್ಲಮ್ಮ, ನನಗೋಸ್ಕರ ನಾನು ಬದುಕ್ತಾ ಇದ್ದೀನಿ. ನಮ್ಮಮ್ಮ, ಅಪ್ಪ, ನಮ್ಮ ಅಣ್ಣ, ನನ್ನ ತಂಗಿ, ಎಷ್ಟು ಸಂತೋಷ ನನಗೆ. ಹಾಂ, ನಾವೆಲ್ಲ ನಮ್ಮ ಮನೆಗೆ ಹೋಗ್ತಾ ಇದ್ದೀರಿ ಅಂತಂದ್ರೆ ಅದೇ ಅಮ್ಮ ನಿನ್ನಿಷ್ಟ. ನಿಮ್ಮ ಅಪ್ಪನೂ ನಿಮ್ಮ ಅಣ್ಣನೂ ಒಪ್ಸು, ಒಪ್ಸಿದ್ರೆ ನಾನು ಬರ್ತೀನಿ. ಅಕ್ಕ, ನಮ್ಮ ಅತ್ತೆ ಹೇಳವಳೆ ನಿಮ್ಮ ಮನೆಗೆ ಹೋಗೋ ದಾರಿ ಕರೆಕ್ಟಾಗಿ ಗ್ಯಾಪ್ ಇಟ್ಕೊಬೇಕಂತೆ. ಏನಕ್ಕಂತೆ? ಏನೋ ಆ ಅಮ್ಮನು ಬಂದು ಅಲ್ಲಿ ಒಂದು 15 ದಿವಸ ಇರ್ಬೇಕಂತೆ. ಏನೋ ವಿಧಾನಸೌಧ, ಲಾಲ್ ಬಾಗು ಎಲ್ಲ ನೋಡ್ಬೇಕಂತೆ.
ಹೌದೇನಾ? ಹೋಗ್ಲಿ ಬಿಡು. ಗ್ಯಾಪ್ಸಿ ಒಳ್ಳೆ ಕೆಲಸ ಮಾಡ್ದೆ ಚಂದ್ರ. ಇವಾಗ ನಾವು ಓದ್ತಿರಲ್ಲ ಸಾಯಂಕಾಲ, ಹಾ, ನಾಳೆ ಬೆಳಗ್ಗೆನೆ ಕಾರೊಳಗೆಲ್ಲ ಹೋಗಿ ಓಡಾಡ್ಕೊಂಡು ಬರೋಣ. ಅಯ್ಯ, ಕೆಲಸ ನೋಡಿ ನೀನು. ಏ, ಸುಮ್ಮನೆ ಇರಮ್ಮ, ನಾನು ಈ ಮಕ್ಕಳನ್ನ ಹಾಕೊಂಡು ಎಲ್ಲೂ ಹೋಗೋಕ್ಕಾಗಲ್ಲ. ಎಲ್ಲಾರು ಹಂಗೆ ಹೋಗಿ ಓಡಾಡ್ಕೊಂಡ್ ಬರೋಣ. ಹ್ಞೂ ಸರಿ, ತಿನ್ ಬರ್ರಿ. ಅಶೋಕ್, ನಿಮ್ಮ ಅಪ್ಪನು ನಿಮ್ಮ ಅಣ್ಣ ಬರ್ತಾನೆ, ಕೇಳೋಣ. ಹ್ಞೂ ಸರಿನಮ್ಮ.
ಮುಂದುವರಿಯುವುದು.